ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ, ನೀ ಜೀವ ಅಂದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸ್ನೇಹ. ಇನ್ನೇನು ನಾಗಪಂಚಮಿ ಹಬ್ಬ ಬಂದೇ ಬಿಡ್ತು. ಸೊ ಈ ಹಬ್ಬಕ್ಕೆ ಮಾಡುವಂಥ ಬೇಸನ್ ಲಡ್ಡುನ ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕೆ ಜಿಯಷ್ಟು ಕಡಲೆಬೇಳೆನ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ತಣ್ಣಗಾದ್ಮೇಲೆ ಇದನ್ನು ಗ್ರೈಂಡರ್ಗೆ ಹಾಕಿಸ್ಕೊಂಡು ಹಿಟ್ಟು ಮಾಡ್ಕೊಂಡು ಬರಬೇಕು. ಸೊ ಗ್ರೈಂಡರ್ಗೆ ಹಾಕಿಸ್ಕೊಂಡು ಬಂದಮೇಲೆ ಎಲ್ಲ ಹಿಟ್ಟನ್ನು ಈ ಥರ ಜರಡಿ ಹಿಡಿದ್ಬಿಟ್ಟು ಕ್ಲೀನ್ ಮಾಡಿ, ಅಲ್ಪ ಸ್ವಲ್ಪ ವೇಸ್ಟ್ ಉಳ್ಕೊಂಡಿರುತ್ತೆ. ಅದೇ ಬುಟ್ಟಿನ ನಾನೀಗ ಒಲೆ ಮೇಲೆ ಬಿಸಿ ಹಾಕೋಕಿಟ್ಟಿದ್ದೀನಿ. ಸೊ ಅದಕ್ಕೆ ಒಂದು ಎರಡು ಮೂರು ಕಪ್ಪಷ್ಟು ನಾನು ತುಪ್ಪ ಹಾಕೊಳ್ತಾ ಇದ್ದೀನಿ. ಹಿಟ್ಟನ್ನು ಹಾಕೋಕ್ಕೂ ಮುಂಚೆ ಸ್ವಲ್ಪ ಹಿಟ್ಟನ್ನು ಹಾಕಿ ತುಪ್ಪ ಬಿಸಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿ, ಡೈರೆಕ್ಟಾಗಿ ಹಾಕೋದಕ್ಕೆ ಹೋಗಬೇಡಿ. ನೋಡಿ, ಈ ಥರ ನಿಮ್ಗೆ ಗೊತ್ತಾಗುತ್ತೆ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ. ಆಮೇಲೆ ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಈ ಥರ ಸೌಟನ್ನು ತಿರುವಾಡ್ತಾ ಇರಿ.
Take me back to
so ಈ ಥರ ಹಿಟ್ಟು ತುಪ್ಪದಲ್ಲೆಲ್ಲ ಬೆಂದು ಒಂದು ಹದವಾದ ರೀತಿಯಲ್ಲಿ ರೆಡಿ ಆದರೆ ಮುಗೀತು. ಅದಕ್ಕೆ ಸ್ವಲ್ಪ ಸಕ್ಕರೆ ಪುಡಿನ ನಾನು ರೆಡಿ ಮಾಡ್ಕೊಂಡಿದ್ದೀನಿ ರುಚಿಗೆ ಅಂತ ಆ್ಯಡ್ ಮಾಡ್ಕೊಳ್ಳೋಕ್ಕೆ. ಆ ಸಕ್ಕರೆ ಪುಡಿನೂ ನಾನು ಜರಡಿ ಹಿಡಿದ್ಬಿಟ್ಟು ಈ ಥರ ದಪ್ಪ ದಪ್ಪ ಬಂದಿರೋ ಕಾಳುಗಳನ್ನೆಲ್ಲ ಬೇರೆ ಮಾಡ್ತಾಯಿದ್ದೀನಿ. ಇವಾಗ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಹಿಟ್ಟಿಗೆ ಈ ಥರ ಸಕ್ಕರೆ ಪುಡಿನ ಆ್ಯಡ್ ಮಾಡ್ಕೋಬೇಕು. ಆಲ್ರೆಡಿ ಇವಾಗ ಒಂದಕ್ಕೆ ಹಾಕಿಟ್ಟಿದ್ದಾರೆ, ಬಟ್ ಇನ್ನೊಂದಕ್ಕೆ ಮಿಕ್ಸಿಂಗ್ ಮಾಡ್ತಾಯಿದ್ದಾರೆ ಅಮ್ಮ. ಅದು ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಸಕ್ಕರೆ ಪುಡಿ ಎಲ್ಲ ಒಳ್ಳೆ ರೀತಿಯಲ್ಲಿ ಬ್ಲೆಂಡ್ ಆಗೋ ಥರ ಹಿಟ್ಟನ್ನು ಹದವಾಗಿ ಕಲಸ್ಕೋಬೇಕು. ನೋಡಿ, ಹಿಟ್ಟು ಇವಾಗ ನಮಗೆ ಚೆನ್ನಾಗಿ ಬಂದಿದೆ. ಇವಾಗ ನಾವು ಉಂಡೆಗಳನ್ನ ಕಟ್ಕೋಬಹುದು. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ.
ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ, ನೀ ಜೀವ ಅಂದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ. ಇಳಕಲ್ಲ ಸೇರಿ ಒಟ್ಟ ಪೋರೆ ಮಾಡ್ಯಾಳೋ ನನ್ನ ಪ್ಯಾಲೆ.
ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿತ್ತು ಈ ಉಂಡೆನ ಮಾಡೋದು ಅಂತ. ಸೊ ಇದನ್ನು ಬೇಸನ್ ಉಂಡೆ ಅಂತಲೂ ಕರಿತೀವಿ, ಕಡಲೆ ಬೇಸನ್ ಅಂತಲೂ ಕರಿತೀವಿ. ಸೊ ಮನೇಲೇ ಮಾಡ್ಕೊಂಡು ತಿಂದರೆ ರುಚಿ ರುಚಿಯಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ಸೊ ಒಂದು ಸಲನಾದರೂ ಟ್ರೈ ಮಾಡಿ. ನಮ್ಮ ಕಡೆ ಇದನ್ನೆಲ್ಲ ಪಂಚಮಿ ಹಬ್ಬಕ್ಕೆ ಅಂತ ಮಾಡ್ತಾರೆ. ಸೊ ಈ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ thank you.